ಮಾಡ್ತಾ ಇದ್ದೀವಿ. ಈ ಒಂದು ಇದು ಸಕ್ಸಸ್ಸನ್ನು ತರಲಿ ಅಂತೇಳಿ ನಾನು ಶುಭವನ್ನು ಹಾರೈಸ್ತೀನಿ. ಸೊ ಅನೇಕ ಚಿತ್ರಗಳು ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಜನರು ಯಾವ ರೀತಿ ಅವ್ರಿಗೆ ಇಷ್ಟ ಆಗುತ್ತೆ, ಯಾವ ರೀತಿ ಇಷ್ಟಪಡ್ತಾರೆ ಅನ್ನೋದು ಅದು ಸುಲಭ ಅಲ್ಲ. ಹಾಗಾಗಿ ಇವ್ರ ಜೊತೆಯಲ್ಲಿ ನಿಮ್ಮೆಲ್ಲರ ಸಹಕಾರ ಇರಬೇಕು, ಜನರ ಆಶೀರ್ವಾದ, ದೇವರ ಕೃಪೆ ಇರಬೇಕು. ಒಳ್ಳೆಯದಾಗಲಿ ಅಂತೇಳಿ ನಾನು ಹಾರೈಸ್ತೀನಿ. ನಮಸ್ಕಾರ.
ಸರ್, ಈಗ ನಮ್ಮ ಬರ್ಡೇ ಪೋಸ್ಟರ್, ನಮ್ಮ ಸಿನಿಮಾದ ಪೋಸ್ಟರ್ನ ಲಾಂಚ್ ಮಾಡ್ತಾ ಇದ್ದಾರೆ.
ಈ ಕಡೆ, ಆ ಕಡೆ ಬನ್ನಿ. ಆ ಕಡೆ, ಆ ಕಡೆ, ಆ ಕಡೆ ಬನ್ನಿ, ಡೈರೆಕ್ಟ್ ಹತ್ರ ಬನ್ನಿ. ಇಲ್ಲಿ ಇಲ್ಲಿ ಹತ್ರ ಬನ್ನಿ ಸರ್. ಒಂದು ನಿಮಿಷ. ಓಕೆ ಸರ್, ಒಂದು ನಿಮಿಷ, ಒಂದು ನಿಮಿಷ. ಮ್ಯೂಸಿಕ್ ಡೈರೆಕ್ಟರ್ ಮುಂದೆ ಬನ್ನಿ. Okay, okay, ready sir, sir, ready sir. Hello, hello, ಒಂದು ನಿಮಿಷ.
ಒಂದು ಸಾಂಗ್ ಲಾಂಚ್ ಮಾಡ್ಬೇಕು ತಮ್ಮ ಕೈಯಿಂದ. ಎಸ್.